ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಂದು 4 ಹೊಸ ಬದಲಾವಣೆಗಳನ್ನ ಸರ್ಕಾರ ಜಾರಿಗೆ ತಂದಿದೆ. ಸ್ನೇಹಿತರೆ, ಈ ಹೊಸ 4 ಬದಲಾವಣೆಗಳು ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರಬೇಕು. ಯಾಕಂದ್ರೆ ನೀವು ಉಚಿತ ಗೃಹಲಕ್ಷ್ಮಿ ಯೋಜನೆ 2000 ಹಣವನ್ನ ಪಡ್ಕೊಂತಿದ್ದೀರಂದ್ರೆ ಈ ಬದಲಾವಣೆಗಳನ್ನ ನೀವು ತಿಳ್ಕೊಂಡಿರ್ಬೇಕು. ಯಾಕೆಂದ್ರೆ ಇವತ್ತಿಂದನೇ ಈ ಬದಲಾವಣೆಗಳನ್ನ ಈಗಾಗಲೇ ಸರ್ಕಾರ ಜಾರಿಗೆ ತಂದಿದೆ. ಸ್ನೇಹಿತರೆ, ಏನು ಆ 4 ಬದಲಾವಣೆಗಳನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಯಾಕಂದ್ರೆ ಇಷ್ಟು ದಿನ ನೀವು ನಿಮ್ಮ ಮೊಬೈಲಲ್ಲೇ ಹೋಗ್ಬಿಟ್ಟು ಒಂದು ವೆಬ್ಸೈಟ್ ಅಲ್ಲಿ ಮಾಹಿತಿ ಕಣಜಾನ ಒಂದು ವೆಬ್ಸೈಟ್ ಅಲ್ಲಿ ಹೋಗಿ ಗೃಹಲಕ್ಷ್ಮಿ ಯೋಜನೆಯ ಹಣವ ಬಂದಿದ್ಯೋ ಇಲ್ಲೋ ಅನ್ನೋದನ್ನ ಚೆಕ್ ಮಾಡ್ತಾ ಇದ್ವಿ. ಇನ್ನೊಂದಿಷ್ಟು ಜನ ಗೊತ್ತಿಲ್ಲದವ್ರು ಏನ್ ಮಾಡ್ತಾ ಇದ್ರಿ ಅಂದ್ರೆ ಮೊಬೈಲಲ್ಲಿ ಬ್ಯಾಲೆನ್ಸ್ ಚೆಕ್ ಮಾಡೋದ್ರ ಮುಖಾಂತರ ಹಣವನ್ನ ಚೆಕ್ ಮಾಡ್ತಾ ಇದ್ವಿ, uchitha2000 ಹಣ ಕ್ರೆಡಿಟ್ ಆಗಿದ್ಯೋ ಇಲ್ಲ ಅಂತ. ಸಾಕಷ್ಟು ಜನ ಏನ್ ಮಾಡ್ತಾ ಇದ್ರು ಅಂದ್ರೆ ವೆಬ್ಸೈಟ್ ಅಲ್ಲಿ ಹೋಗ್ಬಿಟ್ಟು ಮಾಹಿತಿ ಕಣಜಾನ ವೆಬ್ಸೈಟ್ ಅಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿದ್ಯೋ ಇಲ್ಲ ಅಂತ ಚೆಕ್ ಮಾಡ್ತಾ ಇದ್ರು. ಈ ವೆಬ್ಸೈಟ್ ಇಂದ ಸಾಕಷ್ಟು ಜನರಿಗೆ ಒಂದಿಷ್ಟು ಗೊಂದಲಗಳು ಕೂಡ ಉಂಟಾಗಿತ್ತು. ಏನಂದ್ರೆ ನಿಮ್ಗೆ ಹಣ ಬಂದಿರಲ್ಲ, ಆದ್ರೂ GST payer ಅಂತ ತೋರಿಸ್ತಾ ಇರುವಂತದ್ದು, ಅಥವಾ ನಿಮ್ಮ ರೇಷನ್ ಕಾರ್ಡ್ ಇನ್ವ್ಯಾಲಿಡ್ ಅಂತ ತೋರಿಸ್ತಾ ಇರುವಂತದ್ದು, uchitha2000 ಹಣ ಕ್ರೆಡಿಟ್ ಆಗದೆ ಇರುವಂತದ್ದು, ಈ ತರ ಸಾಕಷ್ಟು ನಿಮ್ಗೆ ಕಾರಣಗಳು ಕೂಡ ಈ ವೆಬ್ಸೈಟ್ ಅಲ್ಲಿ ಶೋ ಆಗ್ತಾ ಇತ್ತು. ಆ ಕಾರಣದಿಂದ ಏನ್ ಮಾಡಿದಾರೆ ಅಂದ್ರೆ ಈ ವೆಬ್ಸೈಟ್ ಅನ್ನ ನಿಮ್ಗೆ ಯಾವುದೇ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಚೆಕ್ ಮಾಡ್ಲಿಕ್ಕೆ ಇನ್ನು ಮುಂದೆ ಆಗೋದಿಲ್ಲ. ಇದು ಮೊದಲನೆಯ ಬದಲಾವಣೆ ಸ್ನೇಹಿತರೆ. ಇಷ್ಟು ದಿನ ನೀವೇನ್ ಮಾಡ್ತಾ ಇದ್ರಿ, ವೆಬ್ಸೈಟ್ ಅಲ್ಲಿ ಹೋಗಿ ಚೆಕ್ ಮಾಡೋರು ಚೆಕ್ ಮಾಡ್ತಾ ಇದ್ರಿ. ಇನ್ ಮುಂದೆ ಈ ವೆಬ್ಸೈಟ್ ಅಲ್ಲಿ ಹೋಗ್ಬಿಟ್ಟು ನೀವು uchitha2000 ಹಣ ಕ್ರೆಡಿಟ್ ಆಗಿದೆಯಾ ಅಂತ ಚೆಕ್ ಮಾಡ್ಲಿಕ್ಕೆ ಆಗೋದಿಲ್ಲ. ನೀವು ಪ್ರತಿಯೊಬ್ರು ಕೂಡ ನಿಮ್ಮ ಮೊಬೈಲ್ ಅಲ್ಲಿ ಬ್ಯಾಲೆನ್ಸ್ ಚೆಕ್ ಮಾಡೋದ್ರ ಮುಖಾಂತರ ಚೆಕ್ ಮಾಡ್ಕೋಬೇಕಾಗತ್ತೆ. ಇನ್ನು ಎರಡನೇ ಕಾರಣ ಅಂದ್ರೆ ಬದಲಾವಣೆ ಏನು ಅಂತ ನೋಡೋದಾದ್ರೆ, ಇಷ್ಟು ದಿನ ನೀವು ರೇಷನ್ ಕಾರ್ಡ್ನ ತಿದ್ದುಪಡಿಯನ್ನ ಮಾಡಿಸಿರುವಂತದ್ದಾಗ್ಲಿ ಅಥವಾ ಹಣ ಕ್ರೆಡಿಟ್ ಆಗಿಲ್ಲ ಅಂತ ಹೇಳ್ಬಿಟ್ಟು ನೀವು ಯೋಚನೆ ಮಾಡ್ತಾ ಇರುವಂತದ್ದಾಗ್ಲಿ, OTP send ಮಾಡಿ, ಹಾಗೆ ಲಿಂಕ್ ಸೆಂಡ್ ಮಾಡಿ, ಈ ತರ ಸಾಕಷ್ಟು ಬರ್ತಾ ಇತ್ತು ನಿಮ್ಗೆ. ಇನ್ನು ಮುಂದೆ ಯೋಚನೆ ಮಾಡೋದು ಬೇಡ ಸ್ನೇಹಿತರೆ. ಯಾರೆಲ್ಲ ನಿಮ್ಗೆ ರೇಷನ್ ಕಾರ್ಡ್ನ ತಿದ್ದುಪಡಿಯನ್ನ ಮಾಡಿಸಿ ಸ್ಟಾಪ್ ಆಗಿತ್ತು ಅವರೆಲ್ಲರಿಗೂ ಕೂಡ ಈ 7ನೇ ಕಂತಿನಲ್ಲಿ uchitha2000 ಹಣ ಕ್ರೆಡಿಟ್ ಆಗತ್ತೆ. ಅಂದ್ರೆ ಯಾರ್ಯಾರಿಗೆ ರೇಷನ್ ಕಾರ್ಡ್ ತಿದ್ದುಪಡಿ ಅಡ್ರೆಸ್ ಚೇಂಜ್ ಮಾಡಿಸಿರ್ಬೋದಾಗ್ಲಿ ಅಥವಾ ಹೆಸರನ್ನ ಚೇಂಜ್ ಮಾಡಿಸಿರುವಂತದ್ದಾಗ್ಲಿ, ಇದೆಲ್ಲ ಸಮಸ್ಯೆ ಆಗಿತ್ತು ಅವರಿಗೆಲ್ಲರಿಗೂ ಕೂಡ 7ನೇ ಕಂತಿನಲ್ಲಿ ಹಣ ಕ್ರೆಡಿಟ್ ಆಗತ್ತೆ. ಇನ್ನು ಮೂರನೇ ಕಾರಣ ಏನು ಅಂತ ಅಂದ್ರೆ ಬದಲಾವಣೆಯನ್ನ ಏನ್ ಮಾಡಿದ್ದಾರೆ ಅಂತ ನೋಡೋದಾದ್ರೆ ಸ್ನೇಹಿತರೆ, ಸಾಕಷ್ಟು ಜನ ಏನ್ ಮಾಡಿದಾರೆ ಅಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಪಡೆದುಕೊಳ್ಳೋಕೋಸ್ಕರ ಡೂಪ್ಲಿಕೇಟ್ ರೇಷನ್ ಕಾರ್ಡ್ ಅನ್ನ ಮಾಡಿಸ್ಕೊಂಡಿದ್ದಾರೆ. ಅಂದ್ರೆ ನಕಲಿ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿದ್ದಾರೆ. ಇದೆಲ್ಲವೂ ಕೂಡ ಸರ್ಕಾರಕ್ಕೆ ಪಿನ್ ಟು ಪಿನ್ ಪಾಯಿಂಟ್ ಗೊತ್ತಾಗ್ತಾ ಇದೆ. ಅಂದ್ರೆ ಯಾರ್ಯಾರು ನಕಲಿ ರೇಷನ್ ಕಾರ್ಡ್ ಅನ್ನ ಮಾಡಿಸ್ಕೊಂಡಿದ್ದಾರೆ, ಯಾವ್ದು ಯಾವ್ದು ಒರಿಜಿನಲ್ ಅನ್ನೋದು ಖಂಡಿತವಾಗ್ಲೂ ಗೊತ್ತಾಗ್ತಿದೆ. ಯಾಕಂದ್ರೆ ಅವರು ಪ್ರತಿಯೊಂದು ಡೇಟಾವನ್ನ ಕಲೆಕ್ಟ್ ಮಾಡ್ತಾ ಇರ್ತಾರೆ ಡೇ ಬೈ ಡೇ. ಇದರಿಂದ ಸಾಕಷ್ಟು ಜನರಿಗೆ ಗೊತ್ತಾಗ್ತಾ ಇರೋ ಕಾರಣಕ್ಕೋಸ್ಕರ ಸಾಕಷ್ಟು ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಯಾರ್ಯಾರ್ದು ಒರಿಜಿನಲ್ ರೇಷನ್ ಕಾರ್ಡ್ ಇರುತ್ತೋ, ಪ್ರಾಂಪ್ಟ್ ಆಗಿ ಮಾಡಿಸ್ಕೊಂಡಿರ್ತಾರೋ ಅವರಿಗೆ ಹಣವನ್ನ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಯಾವ ಕಾರಣಕ್ಕೆ ಈ ನಿಮ್ಮ ಮೊಬೈಲ್ ಅಲ್ಲಿ ಚೆಕ್ ಮಾಡುವಂತ ವೆಬ್ಸೈಟ್ ಆಗ್ಲಿ ಇದನ್ನೆಲ್ಲ ಸ್ಟಾಪ್ ಮಾಡಿದ್ರು ಅಂದ್ರೆ, ಸಾಕಷ್ಟು ಜನ ಏನ್ ಮಾಡ್ತಾ ಇದಾರೆ ಅಂದ್ರೆ ಈ ವೆಬ್ಸೈಟ್ ಅಲ್ಲಿ ಹೋಗಿ ಚೆಕ್ ಮಾಡುವಂತದ್ದು, ಆಮೇಲೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಆಫೀಸ್ಗೆ ಹೋಗಿ ವಿಸಿಟ್ ಮಾಡುವಂಥದ್ದು, ಅಲ್ಲಿ ಕೆಲವೊಂದಿಷ್ಟು ಗೊಂದಲಗಳನ್ನು ಕ್ರಿಯೇಟ್ ಮಾಡೋದಕ್ಕೋಸ್ಕರ ಇದನ್ನ ಈ ವೆಬ್ಸೈಟ್ ಅನ್ನ ಇಲ್ಲಿ ನೀವು ಚೆಕ್ ಮಾಡದೇ ಇರೋ ಹಾಗೆ ಮಾಡಿರುವಂಥದ್ದು. ಇನ್ನು ನಾಲ್ಕನೇ ಬದಲಾವಣೆ ಏನು ಅಂತ ನೋಡೋದಾದ್ರೆ ಸ್ನೇಹಿತರೆ, ಯಾರೆಲ್ಲ ರೇಷನ್ ಕಾರ್ಡ್ ಈಗ ಅಪ್ಲೈ ಮಾಡ್ತೀರಾ ಏಪ್ರಿಲ್ 1 ಇಂದ, ಸೊ ನಿಮ್ಗೆ ಗೊತ್ತಿರ್ಬೋದು APL ಮತ್ತೆ BPL ration card ಅನ್ನ ಹಾಗೆ ಅಂತ್ಯೋದಯ ರೇಷನ್ ಕಾರ್ಡ್ಗಳನ್ನು ಕೂಡ ಪಡ್ಕೊಳ್ಬಹುದು. ಸೊ ಪಡ್ಕೊಳ್ಲಿಕ್ಕೆ ಇಂಟ್ರೆಸ್ಟ್ ಇರೋರು ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಿ ರೇಷನ್ ಕಾರ್ಡ್ನ ಪಡ್ಕೊಂಡ ನಂತರ ನೀವು ಗೃಹಲಕ್ಷ್ಮಿ ಯೋಜನೆಯ ಅರ್ಜಿಯನ್ನ ಸಲ್ಲಿಸಬಹುದು. ಅರ್ಜಿಯನ್ನ ಸಲ್ಲಿಸಿದ ನಂತರ ನಿಮ್ಗೆ ಪೂರ್ತಿಯಾಗಿ ಈಗಾಗಲೇ 5 ಕಂತು 6 ಕಂತಿನ ಹಣ ಕ್ರೆಡಿಟ್ ಆಗಿದೆ. ಇನ್ನು ಮುಂಬರುವ ತಿಂಗಳಲ್ಲಿ 7ನೇ ಕಂತಿನ ಹಣ ಕೂಡ ಜಮಾ ಆಗುತ್ತೆ. ಇದು ಯಾವುದು ಕೂಡ ಹಣ ಬರಲ್ಲ. ನಿಮ್ಗೆ ಯಾವ ತಿಂಗಳಲ್ಲಿ ಹಣವನ್ನು ಹಾಕ್ತಾ ನೀವು ಅರ್ಜಿಯನ್ನ ಸಲ್ಲಿಸಿರೋ ಅದು ನೆಕ್ಸ್ಟ್ ತಿಂಗಳಿಂದ ನಿಮ್ಗೆ ಹಣ ಕ್ರೆಡಿಟ್ ಆಗೋದು. ಈಗ ಆಲ್ರೆಡಿ ಕೆಲವೊಂದಿಷ್ಟು ಜನ 7 ತಿಂಗಳ ಹಣ ತಗೊಂಡ್ಬಿಟ್ಟಿದ್ದಾರೆ. ನಮ್ಗೆ 7 ತಿಂಗಳ ಹಣನು ಹಂಗಾರೆ ಹಾಕ್ತೀರಾ ನಾವು ಅಂತ ಕೇಳಿದ್ರೆ ಖಂಡಿತ ಇಲ್ಲ. ನೀವು ಈ ತಿಂಗಳ ಅರ್ಜಿಯನ್ನು ಹಾಕಿದ್ದೀರಾ ಅಂದ್ರೆ ನೆಕ್ಸ್ಟ್ ಮಂತ್ ಇಂದ ನಿಮಗೆ 1ನೇ ಕಂತಿನ ಹಣ ರೀತಿಯಲ್ಲೇ ಬರ್ತಾ ಹೋಗುತ್ತೆ. ಬಟ್ ಇಷ್ಟು ತಿಂಗಳು ಇವರಿಗೆಲ್ಲ ಬಂದಿರುತ್ತಲ್ಲ, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್, ಅದೆಲ್ಲ ಹಣ ಕೂಡ ನಿಮ್ಮ ಖಾತೆಗೆ ಜಮಾ ಆಗಲ್ಲ. ಇನ್ನು ರೇಷನ್ ಕಾರ್ಡ್ ಇದ್ದು ಕೆಲವೊಂದಿಷ್ಟು ಜನ ರೇಷನ್ ಕಾರ್ಡ್ ಇದೆ, ಟೆಕ್ನಿಕಲ್ ಪ್ರಾಬ್ಲಮ್ ಇರ್ಬೋದು, ಅಥವಾ ನಿಮ್ಮ ಹತ್ರ ದಾಖಲಾತಿಗಳು ಇಲ್ಲದೆ ಇರೋ ಕಾರಣದಿಂದ ನೀವು ಅರ್ಜಿಯನ್ನು ಸಲ್ಲಿಸಿರೋದು ಲೇಟ್ ಆಗಿರ್ಬೋದು, ಅಥವಾ ಈಗ ಸಲ್ಲಿಸಬೇಕು ಅನ್ನೋರು ಅರ್ಜಿಯನ್ನ ಸಲ್ಲಿಸಿ ಮಾರ್ಚ್ ತಿಂಗಳಿಂದ ನಿಮಗೆ uchitha2000 ಹಣ ಕ್ರೆಡಿಟ್ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಬಟ್ ನಿಮ್ಗೆ ಯಾವುದೇ ರೀತಿಯಾಗಿ ಈಗ ಪಡೆದಿರುವಂತಹ 6 ಕಂತಿನ ಹಣ ಕ್ರೆಡಿಟ್ ಆಗಲ್ಲ. ಸೊ ಮುಂಬರುವ ತಿಂಗಳಲ್ಲಿ ನೀವೇನ್ ಕ್ರೆಡಿಟ್ ಮಾಡ್ತೀರೋ ಅದೇ ನಿಮಗೆ ಮೊದಲನೇ ಕಂತಿನ ಹಣ ಆಗಿರುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಹಣವನ್ನ ಕ್ರೆಡಿಟ್ ಮಾಡ್ಲಿಕ್ಕೆ ಸರ್ಕಾರ ಡಿಸೈಡ್ ಮಾಡಿದೆ. ಸೊ ಯಾರ್ಯಾರಿಗೆ ಇನ್ನೂ ಹಣ ಬಂದಿಲ್ಲೋ ಯೋಚನೆಯನ್ನ ಮಾಡಬೇಡಿ. ಸೊ 1-2-3 ಡೇಸ್ ಲೇಟ್ ಆಗ್ಬೋದು. ಬಟ್ ಈ ತಿಂಗಳು ಫೆಬ್ರವರಿ 29ನೇ ತಾರೀಕು ತನಕ ಇರೋದ್ರಿಂದ ಈ ತಿಂಗಳು ಕಂಪ್ಲೀಟ್ ಆಗೋದ್ರೊಳಗೆ ಎಲ್ಲಾ ಕಂತಿನ ಹಣ ಜಮಾ ಆಗುತ್ತೆ. ಅದರ ಜೊತೆಗೆ ಯಾರ್ಯಾರಿಗೆ ಪೆಂಡಿಂಗ್ ಹಣ ಇತ್ತು ಆ ಪೆಂಡಿಂಗ್ ಹಣ ಕೂಡ ಜಮಾ ಆಗುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ಯಾರ್ಯಾರಿಗೆ ಎಷ್ಟು ತಿಂಗಳ ಪೆಂಡಿಂಗ್ ಹಣ ಇದೆ ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡಿ ಕಮೆಂಟ್ ಮೂಲಕ. ಅದ್ರ ಜೊತೆಗೆ ಸೊ ಯಾರ್ಯಾರಿಗೆ ಈಗ ಆಲ್ರೆಡಿ 6 ಕಂತಿನ ಹಣ ಕ್ರೆಡಿಟ್ ಆಗಿದೆ ಅನ್ನೋದನ್ನು ಕೂಡ ತಿಳಿಸ್ಕೊಡಿ. ಯಾಕಂದ್ರೆ ನೀವು ಮಾಡುವ ಪ್ರತಿಯೊಂದು ಕಮೆಂಟು ಸೊ ತುಂಬಾ ಸೋಷಿಯಲ್ ಮೀಡಿಯಾ ಆಗಿರೋದ್ರಿಂದ ಪ್ರತಿಯೊಬ್ರು ಕೂಡ ನೋಡ್ತಾರೆ ಕಮೆಂಟ್ನ, ಒಂದೊಂದು ಕಮೆಂಟ್ ಕೂಡ. ಸೊ ನೀವು ಮಾಡುವ ಪ್ರತಿಯೊಂದು ಕಮೆಂಟು ಇನ್ನೊಬ್ಬರಿಗೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗೂ ನಾನು ಕೂಡ ನೋಡ್ತೀನಿ. ಸೊ ನಿಮ್ಗೆ ಏನಾದ್ರೂ ಗೊಂದಲಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಮುಗಿಸೋಣ. ಸೊ ವಿಡಿಯೋದಲ್ಲಿ ಏನಾದರೂ ಗೊಂದಲಗಳಿದ್ರೆ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.